ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನೋಡಿ, ನಾನು ಎಲ್ಲಿ ಹೋದರೂ ನನ್ನ ಜೊತೆಗೇ ಬರುತ್ತೆ ಇದು. ಇದು ಒಂಟಿ ಆಗೋಗಿದೆ ಪಾಪ ಇವಾಗ.
ಇವತ್ತು ಲಂಚ್ ಬಾಕ್ಸ್ಗೆ ಬಿಸಿಬೇಳೆ ಬಾತ್ ಬೇಕಂತ ಇದ್ಲು ಅರ್ಷಿ, ಅದಕ್ಕೋಸ್ಕರ ಬಿಸಿಬೇಳೆ ಬಾತ್ ಮಾಡಿದ್ದೀನಿ. ಮನೆಯಲ್ಲಿನೇ ನಾನು ಬಿಸಿಬೇಳೆ ಬಾತ್ ಪೌಡ್ರನ್ನ ರೆಡಿ ಮಾಡ್ಕೊಂಬಿಟ್ಟು ಬಿಸಿಬೇಳೆ ಬಾತ್ ಮಾಡಿದ್ದೀನಿ. ಇದನ್ನ ರೆಸಿಪಿ ಇವತ್ತು ನಾನು ಶೇರ್ ಮಾಡೋಕ್ಕಾಗಿಲ್ಲ, ಬೆಳಗ್ಗೆ ಟೈಮ್ ಗಡಿಬಿಡಿಯಲ್ಲಿರೋದ್ರಿಂದ ರೆಸಿಪಿ ಶೇರ್ ಮಾಡೋದು ಸ್ವಲ್ಪ ಕಷ್ಟ. ನೆಕ್ಸ್ಟ್ ಗಾಯತ್ರಿ ಕಿಚನಲ್ಲಿ ನಾನು ಬಿಸಿಬೇಳೆಬಾತ್ ಪೌಡ್ರ್ ಮತ್ತು ಬಿಸಿಬೇಳೆಬಾತ್ ಎರಡೂ ಕೂಡ ತೋರಿಸ್ತೀನಿ, ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ನಮಗೆ ತಿಂಡಿಗೆ ಬೆಳಗ್ಗೆ ರಾಗಿ ರೊಟ್ಟಿ ಮಾಡಿದ್ದೆ. ನಾನಿವಾಗ ವೆಯ್ಟ್ ಲಾಸ್ ಚಾಲೆಂಜ್ ಮಾಡ್ತಾ ಇರೋದ್ರಿಂದ ಅದ್ರ ಜೊತೆಗೆ ಹಚ್ಕೊಂಡು ತಿನ್ನೋದಕ್ಕೆ ಚಟ್ನಿ ಮಾಡಿಲ್ಲ, ಸೌತೆಕಾಯಿ ಸಲಾಡ್ ಮಾಡಿದ್ದೆ. ಇವತ್ತು ನನಗೆ ವೆಯ್ಟ್ ಲಾಸ್ ಚಾಲೆಂಜ್ ವಿಡಿಯೋ ಮಾಡೋದಕ್ಕಾಗಿಲ್ಲ. ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಮಂಡೇಯಿಂದ ವೆಯ್ಟ್ ಲಾಸ್ ಚಾಲೆಂಜ್ ಬರುತ್ತೆ. ಸ್ವಲ್ಪ ಗಡಿಬಿಡಿ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಇವತ್ತು ಹೊರಗಡೆ ಬೇರೆ ಹೋಗೋದಿತ್ತು. ಆಮೇಲೆ ತಿಂಡಿ ಎಲ್ಲ ತಿಂದುಬಿಟ್ಟು ನಾನು ಟೆರೆಸಿಗೆ ಬಂದೆ, ಹೂವಿನ ಗಿಡಗಳಿಗೆ ನೀರು ಹಾಕೋಣ ಅಂತೇಳಿ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿತ್ತು ಗಿಡಗಳಲ್ಲಿ. ನಾನಿವಾಗ ಜಾಸ್ತಿ ಹೂ ಬಿಡುವಂಥ ಗಿಡಗಳನ್ನು ಇಟ್ಕೊಂಡಿಲ್ಲ, ಸ್ವಲ್ಪನೇ ಹೂ ಬಿಡುವಂಥ ಗಿಡಗಳಿದೆ. ಹಾಗೆಯೇ ಇಂಡೋರ್ ಪ್ಲ್ಯಾಂಟ್ಸ್ ಇದೆ ಕೆಲವೊಂದಿಷ್ಟು. ನಂತರ ಔಷಧಿ ಗಿಡಗಳಿದೆ ಸುಮಾರಿಷ್ಟು. ಅರಿಶಿನ, ಹಸಿಶುಂಠಿ, ಪುದೀನ, ಒಂದೆಲ್ಗ, ಅಲೋವೆರಾ, ದೊಡ್ಡಪತ್ರೆ, ಹೀಗೆ ಕೆಲವೊಂದಿಷ್ಟು ಔಷಧೀಯ ಸಸ್ಯಗಳನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದಾಸವಾಳ ಕೂಡ ಹಾಕ್ಕೊಂಡಿತ್ತು. ಕೆಳಗಡೆ ಕೂಡ ತುಂಬ ದಾಸವಾಳ ಹೂಗಳನ್ನು ಬಿಟ್ಟಿದೆ. ನಾನು ಕೆಳಗಡೆ ಹೋಗಿಲ್ಲ, ಇಲ್ಲಿ ಟೆರೆಸ್ ಮೇಲೆ ಎಷ್ಟು ಹೂ ಬಿಟ್ಟಿತ್ತು ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಬಸಳೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಂತರ ಕೆಳಗಡೆ ಕೆಲವೊಂದಿಷ್ಟು ತರಕಾರಿಯನ್ನು ಕೂಡ ಹಾಕಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತು ಬೆಳಿಗ್ಗೆ 5 ಗಂಟೆಗೆ ನಾನು ಕೆಳಗಡೆ ಡೋರ್ ಓಪನ್ ಮಾಡೋಣ ಅಂತ ಬಂದೆ, ಯೋಗಕ್ಕೆ ಬರ್ತಾರೆ ಅಂತೇಳಿ. ಹಾಗೆ ನನ್ನ ಜೊತೆಗೆ ಬೆಕ್ಕಿನ ಮರಿ ಕೂಡ ಬಂದಿತ್ತು ಕೆಳಗೆ. ಅಲ್ಲೊಂದು ಬಲೂನ್ ಇತ್ತು ನೋಡಿ, ಅದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ. ಇವಾಗ ನಮ್ಮ ಜೊತೆಗೆ ಇದೊಂದೇ ಇರೋದು.
ಇದಕ್ಕೆ ನಾನು ಹೋಮ್ ರೆಮಿಡಿನ ಪ್ರತಿದಿನ ಮಾಡೇ ಹಾಕ್ತಾಯಿದ್ದೆ. ಅಮ್ಮ ಹೇಳಿರುವಂಥದ್ದು ಶುಂಠಿ ರಸ ಮತ್ತು ಹಸಿಮೆಣಸಿದು. ಆಲ್ರೆಡಿ ನಾನು ನಿಮಗೂ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೆ. ಅದಕ್ಕೆ ತುಂಬಾ ಕೋಲ್ಡು ಕಫ ಎಲ್ಲ ಆಗಿಬಿಟ್ಟು ಉಸಿರು ಕಟ್ಕೊಳ್ತಾ ಇತ್ತು. ಬೇರೆ ಬೆಕ್ಕುಗಳು ಕೂಡ ಉಸಿರು ಕಟ್ಕೊಂಡು ಸತ್ತಿರೋದ್ರಿಂದ ಅಮ್ಮ ಇದಕ್ಕೆ ಅದನ್ನ ಮಾಡಿ ಹಾಕೋದಕ್ಕೆ ಕೇಳಿದರು. ಇದಕ್ಕೆ ಆ ರೀತಿ ಮಾಡಿರೋದ್ರಿಂದ ಇದೊಂದನ್ನು ಉಳಿಸ್ಕೊಳ್ಳೋದಕ್ಕಾಯಿತು. ಮುಂಚೆನೇ ನಾನು ಅಮ್ಮನ ಕೇಳಿಬಿಡಬೇಕಿತ್ತು. ಮುಂಚೆ ನಮಗೆ ಗೊತ್ತೇ ಆಗಿರಲಿಲ್ಲ ಕೋಲ್ಡ್ ಆಗಿದೆ ಅಂತ ಕೂಡ.
ಇವಾಗ ಒಂದ್ಸರಿ ಹಲ್ಲನ್ನ ಚೆಕ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಹಾಸ್ಪಿಟ್ಲಿಗೆ ಹಸ್ಬೆಂಡ್ ಜೊತೆಗೆ. ಈಗ ಒಂದು ವರ್ಷ ಆಯಿತು, ಇವಾಗ ಮಾರ್ಚಿಗೆ ಒಂದು ವರ್ಷ ಆಗತ್ತೆ. ಒಂದ್ಸರಿ ಕ್ಲೀನ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತೇಳಿ ತುಂಬ ದಿವಸ ಆಯಿತು. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅವರು ಮಷಿನ್ ಕ್ಲೀನ್ ಮಾಡೋ ಥರ ಇರಲ್ಲ, ಅದಕ್ಕೋಸ್ಕರ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಈಗ ಹಾಸ್ಪಿಟ್ಲ್ ಕಡೆಗೆ ಹೊರಟಿದ್ದೀವಿ.
ನಾನು ಇಂಪ್ಲಾಂಟ್ ಸರ್ಜರಿ ಮಾಡಿಸ್ಕೊಂಬಿಟ್ಟು ಆಗಲೇ ಒಂದು ವರ್ಷ ಆಗ್ತಾ ಬಂದುಬಿಡ್ತು. ಎಷ್ಟು ಬೇಗ ದಿನ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ.
KLE ಕಾಲೇಜಲ್ಲಿ ನಾನು ಮಾಡಿಸ್ಕೊಂಡಿರೋದಾಗಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇರೋದು. ಇವಾಗ ಬಂದ್ವಿ ನಾವು ಇವಾಗ ಇಲ್ಲಿ. ಈಗ ನಾವು KLE college ಹತ್ರ ಬಂದಿದ್ದಾಯಿತು.
ಈಗ ನಾವು ಕಾಲೇಜ್ ಹತ್ರ ಬಂದಿದ್ದಾಯಿತು. ಕಾರ್ ಪಾರ್ಕಿಂಗ್ ಮಾಡಿ ಈಗ ಹೋಗಬೇಕು.
ಹಲ್ಲನ್ನು ಕ್ಲೀನ್ ಮಾಡಿಸ್ಕೊಂಡು ಬಂದೆ. ಏನು ಹೇಳ್ತಾರೋ ಏನೋ ಅಂತ ಅಂದ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಕ್ಲೀನಾಗಿ ಇಟ್ಕೊಂಡಿದ್ದೀರಾ ಹಲ್ಲನ್ನ, ಇದೇ ಥರ ಮೇಂಟೈನ್ ಮಾಡಿ ಅಂತ ಅಂದರು. ಹಾಗೆಯೇ 6 ಮಂತ್ಸ್ಗೆ ಒಂದು ಸಾರಿ ಬಂದು ಚೆಕ್ ಮಾಡಿಸ್ಕೊಂಡು ಹೋಗಿ ಅಂತ ಅಂದರು. ಅಥವಾ 1 ಇಯರಿಗೆ ಒಂದು ಸಾರಿ ಬಂದು ಚೆಕ್ ಮಾಡಿಸ್ಕೊಳ್ಳಿ, ಆದರೆ 6 ಮಂತ್ಸ್ಗೆ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ರು. ಇವಾಗ ಮನೆಗೆ ಬರೋವರೆಗೆ 1:40 ಆಯಿತು. ಬರುವಾಗ ಕ್ಯಾಬಲ್ಲಿ ಬಂದೆ, ನಿದ್ದೆ ಮಾಡ್ತಾ ಬಂದೆ, ಅದಕ್ಕೋಸ್ಕರ ಕಣ್ಣೆಲ್ಲ ಒಂಥರ ಕಾಣಿಸ್ತಿದೆ. ಇನ್ಮೇಲೆ ಊಟ ಮಾಡಬೇಕು. ಇವಾಗ ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ, ಅವರಿಗೂ ಊಟ ಕೊಟ್ಬಿಟ್ಟು ನಾನು ಕೂಡ ಊಟ ಮಾಡಬೇಕು. ಬೆಳಿಗ್ಗೆ ಹೋಗುವಾಗಲೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗಿಬಿಟ್ಟಿದ್ದೆ, ಮತ್ತು ಬಂದಮೇಲೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ಎಷ್ಟೊತ್ತಾಗುತ್ತೋ ಗೊತ್ತಾಗಲ್ಲ ಅಂತೇಳ್ಬಿಟ್ಟು ಇವಾಗ ಮಕ್ಕಳು ಬಂದ ತಕ್ಷಣ ಊಟ ಮಾಡಬೇಕು ಅವ್ರ ಜೊತೆಗೆ.
ಕಡೆ ನೋಡಿ, ನನ್ನ ಬಸಳೆ ಗಿಡದಲ್ಲಿ ಎಷ್ಟೊಂದು ಚಿಕ್ಕ ಚಿಕ್ಕ ಹಕ್ಕಿಗಳು ಬಂದಿದೆ ಅಂತ, ಬಸಳೆ ಬೀಜ ತಿನ್ನೋದಕ್ಕೆ.
ಮೊನ್ನೆ ವಿಡಿಯೋದಲ್ಲಿ ನಾನು ಈ ನೆಕ್ಲೆಸ್ ತೋರಿಸಿದ್ದೆ, ಮಕ್ಕಳಿಗೆ ಅಂತ ತಗೊಂಡಿರೋದು ಭೀಮಾದಲ್ಲಿ ಅಂತೇಳಿ. ಕಮೆಂಟಲ್ಲೂ ಕೂಡ ಕೇಳಿದ್ರಿ ಎಷ್ಟು ಗ್ರಾಮ್ ಅಂತ ಇದಕ್ಕೆ. ಹಾಗೆಯೇ ಕೆಲವೊಬ್ಬರು ವಿಡಿಯೋ ನೋಡಿದವರು ಕೂಡ ನನಗೆ ಕೇಳ್ತಾಯಿದ್ರು, ಚೆನ್ನಾಗಿದೆ, ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಂತ ಕೇಳ್ತಾಯಿದ್ರು. ಇದು 28 ಗ್ರಾಮ್ಸ್ ಇದು. ಇದಕ್ಕೆ 2 ಲಕ್ಷ ಆಯಿತು.
ಹಾಗೆ ಇದು ದೊಡ್ಡ ಹಾರ, ಇದು ಕೂಡ ಮಾವಿನಕಾಯಿ ಡಿಸೈನ್ ತೊಗೊಂಡಿದ್ದೀನಿ. ಚಿಕ್ಕದು ನೋಡಿದ್ರಲ್ಲ, ಅದೇ ಟೈಪಲ್ಲಿ ದೊಡ್ಡದು ತೊಗೊಂಡಿದ್ದೀನಿ. ಅದು ಚಿಕ್ಕದು, ಇದು ದೊಡ್ಡ ಸೈಜ್ ಬರುತ್ತೆ. ಇದು ಡಾಬಾ ಆಗಿ ಕೂಡ ಬಳಸ್ಬೋದು.
ಇದಕ್ಕೂ ಕೂಡ ಮೇಲ್ಗಡೆ ಚೈನ್ ಮಾಡಿಸ್ಕೊಂಡಿಲ್ಲ, ಒಂದಕ್ಕೆ ಮಾಡಿಸ್ಕೊಂಡ್ರೆ ಎಲ್ಲಕ್ಕೂ ಆಗತ್ತೆ ಅಂತೇಳ್ಬಿಟ್ಟು ನಾನು ಮಾಡಿಸ್ಕೊಂಡಿಲ್ಲ. ಒಂದೇ ಸರಿ ತೊಗೊಂಡೆ, ಒಂದು ಚಿಕ್ಕದು ಒಂದು ದೊಡ್ಡದು. ಈ ದೊಡ್ಡ ಹಾರದ ಜೊತೆಗೆ ಆ ಚಿಕ್ಕದನ್ನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಒಂದು ಹಾರ ಮತ್ತು ಒಂದು ಚಿಕ್ಕದು ನೆಕ್ಲೆಸ್ಸು ಆ ಥರ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲ ಅದನ್ನ ಬಾಜು ಬಂದು ಇದನ್ನ ಡಾಬಾ ಕೂಡ ಮಾಡ್ಕೋಬೋದು ಬೇರೆ ಹಾಕ್ಕೊಂಡಾಗ. ಇದನ್ನ ಈ ರೀತಿ ಕೂಡ ಬಳಸ್ಬೋದು. ನೆಕ್ಲೆಸ್ಸು ಮತ್ತು ಹಾರ ತುಂಬ ಹತ್ತಿರದಕ್ಕೆಲ್ಲ ಹೋಗ್ತಿದ್ದೀವಿ ಅಂದರೆ ಪುಟ್ಟ ನೆಕ್ಲೆಸ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ಹಾರ ಕೂಡ ಹಾಕ್ಕೋಬೋದು. ಒಂದೇ ಸಾರಿ ಗೋಲ್ಡಿಗೆ ಹಣನ ಇನ್ವೆಸ್ಟ್ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರ ನಾವು ಭೀಮಾದಲ್ಲಿ ಮಂತ್ಲಿ ಮಂತ್ಲಿ ಹಣ ಕಟ್ತಾ ಇರ್ತೀವಿ. ಆಮೇಲೆ ಒಂದೇ ಸಲ ತೊಗೊಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ಲಾಂಗ್ ಚೈನ್ ಮತ್ತು ನೆಕ್ಲೆಸ್ ಎರಡು ಕೂಡ ಭೀಮಾದಲ್ಲೇ ತೊಗೊಂಡಿದ್ದು. ನಾವು ಪ್ರತಿ ತಿಂಗಳ ಹಣ ಕಟ್ತಾ ಇದ್ವಿ. ಅದರಲ್ಲಿ ಅಷ್ಟು ಅಮೌಂಟಲ್ಲಿ ಏನು ಬರುತ್ತೋ ಅದನ್ನ ತೊಗೋಬೋದಿತ್ತು. ಆವಾಗ ಇದನ್ನ ತೊಗೊಂಡಿದ್ದು. ಬ್ಯಾಂಕಲ್ಲಿ ಇಡುವಾಗ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೂ ಕೂಡ ಎಷ್ಟಾಯಿತು, ಎಷ್ಟು ಗ್ರಾಮ್ ಇದೆ ಅಂತ ಆಮೇಲೆ ಯಾರಾದರೂ ಕೇಳಿಬಿಡ್ತೀರಾ. ಇದು 95 ಗ್ರಾಮ್ಸ್ ಇರುವಂಥದ್ದು. ಅಮೌಂಟ್ ಬಂದು ಇದಕ್ಕೆ 6,72,400 ಆಗಿದೆ ಲಾಂಗ್ ಚೈನಿಗೆ. ನಾನು ಗೋಲ್ಡ್ ಹಾಕೋದು ತುಂಬಾ ಕಡಿಮೆ, ನೀವು ಕೂಡ ನೋಡ್ತಾ ಇರ್ತೀರ ವಿಡಿಯೋದಲ್ಲಿ. ಆದರೆ ಇದು ಆಪದ್ದನ ಅಂತ ಹೇಳ್ಬಿಟ್ಟು ನಾವು ತೊಗೊಳ್ತಾ ಇರ್ತೀವಿ ಅಷ್ಟೇ. ವರ್ಷ ವರ್ಷ ಹಣ ಕಟ್ಬಿಟ್ಟು ಅದನ್ನ ತೊಗೊಳ್ತಾ ಇದ್ದರೆ ಯಾವತ್ತಾದರೂ ನಮಗೆ ಹಣದ ಅವಶ್ಯಕತೆ ಇದ್ದಾಗ ಇದು ಹೆಲ್ಪ್ ಆಗತ್ತೆ ಅಂತ ತೊಗೊಳ್ಳೋದು ಅಷ್ಟೇ. ಯಾರಾದರೂ ತಗೊಳ್ಳೋರಿಗೆ ಈ ಡಿಸೈನ್ ಇಷ್ಟ ಆಗಿದ್ರೆ ಆಗ್ಬೋದು. ಇದು 2 in 1 ಇದೆ, ಅದಕ್ಕೋಸ್ಕರ ನಾನು ಇದನ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದೆ ಅಷ್ಟೇ. ನನ್ನ ಹತ್ರ ಇದೆ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಅಂತ ನಾನು ಇದನ್ನು ಶೇರ್ ಮಾಡಿಲ್ಲ. ಇವಾಗ ನಾನು ಇದನ್ನ ಇಟ್ಕೊಂಡು ಇಲ್ಲ ಮನೆಯಲ್ಲಿ, ಆಗಲೇ ಬ್ಯಾಂಕಲ್ಲಿ ಇಟ್ಟು ಬಂದುಬಿಟ್ಟಿದ್ದೀನಿ. ಬಂಗಾರ ಎಲ್ಲ ತೊಗೊಂಡ್ರೆ ಮನೇಲಿ ಇಟ್ಕೊಳ್ಳೋದು ಭಯ, ಹಾಕ್ಕೊಂಡು ಓಡಾಡೋದು ಕೂಡ ಭಯ, ಬ್ಯಾಂಕಲ್ಲಿ ಇಟ್ಟರು ಕೂಡ ಭಯ ಅಂತ ಹೇಳ್ತಾರೆ. ನನಗೆ ಬಂಗಾರದಲ್ಲಿ ಅಂಥ ಇಂಟ್ರೆಸ್ಟ್ ಏನಿಲ್ಲ, ಆದರೆ ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರಿಗಾದರೂ ಆಗತ್ತೆ, ಮುಂದೇನಾದರೂ ಬೇಕಾದರೂ ಆಗತ್ತೆ ಅಂತೇಳಿ ತೊಗೊಳ್ಳೋದು ಅಷ್ಟೇ. ಇವಾಗ ಈವ್ನಿಂಗ್ ಟೈಮಲ್ಲಿ ಗಾರ್ಡನಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಸಣ್ಣಕ್ಕಿ ಗಿಡದಲ್ಲಿ ಪುಟ್ಟ ಪುಟ್ಟ ಮರಿಗಳು ಹುಟ್ಕೊಂಡಿತ್ತು, ಅದಕ್ಕೆ ಬೇರಿರಲಿಲ್ಲ, ಅದನ್ನೆಲ್ಲ ನೀರಲ್ಲಿಟ್ಟಿದ್ದೆ. ಇವಾಗ ಚೆನ್ನಾಗಿ ಬೇರು ಬಂದಿದೆ, ಅದನ್ನು ಈಗ ಪಾಟಲ್ಲಿ ಹಾಕೋದಿಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.